ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಮಂಗಳವಾರದಂದು ನಾವು ಈ ಪತ್ರಿಕಾಗೋಷ್ಠಿಯನ್ನು ಒಂದು ಕರೆದಿರ್ತಕ್ಕಂಥದ್ದು. ಆ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತ ಹೇಳಿದ್ರೆ, ಹಾಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಬಂಗಾರಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಗರುಡ ಕಬ್ಬಲಳ್ಳಿ ತಿಪ್ಪಯ್ಯ ಅವರು ಆಗಮಿಸಿದ್ದಾರೆ. ನಮ್ಮ ಕರ್ನಾಟಕ ನಮ್ಮ ಪ್ರಜಾ ವಿಮೋಚನಾ ಚಳವಳಿ ಹಾಗೂ ನನ್ನ ಸಹಚರ, ನನ್ನ ಸಮಕಾಲೀನ ಹೋರಾಟಗಾರರಾದಂಥ ನಮ್ಮ ಪ್ರಜಾ ವಿಮೋಚನಾ ಚಳವಳಿಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಜಿಲ್ಲಾ ನಾಯಕರಾದಂಥ ನಮ್ಮ ಗಂಗಮ್ಮನಪಾಳ್ಯದ ಪಿ ವಿ ಸಿ ಮಂಜಣ್ಣನವರು ಆಗಮಿಸಿದ್ದಾರೆ. ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಜಿಲ್ಲಾಧ್ಯಕ್ಷರಾದಂಥ ವಿ ಅಮರೇಶ್ ಅವರು ಆಗಮಿಸಿದ್ದಾರೆ. ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ವಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ಇವರೊಟ್ಟಿಗೆ ನಾನು ಈ ದಿನ ಈ ಪತ್ರಿಕಾಗೋಷ್ಠಿಯನ್ನ ಮಾಧ್ಯಮದ ಮುಂದೆ ಪ್ರಸ್ತುತಪಡಿಸುವ ಉದ್ದೇಶ ಏನಂತ ಹೇಳಿದ್ರೆ, ಭಾರತ ದೇಶದಲ್ಲಿ ಸರ್ಕಾರ ಮತ್ತು ಸರ್ಕಾರದ ಅದೇ ಮತ್ತು ಅದರ ಅಡಿಯಲ್ಲಿ ಆಗಿರ್ತಕ್ಕಂಥ ಆಡಳಿತ ವರ್ಗದವರು ಜನಸಾಮಾನ್ಯರಿಗೆ, ಅಲ್ಪಸಂಖ್ಯಾತರಿಗೆ, ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವರಿಗೆ, ಅಲೆಮಾರಿ ಜನಾಂಗದವರಿಗೆ ಎಲ್ರಿಗೂ ಸರ್ಕಾರದ ಅನುದಾನಗಳನ್ನು ಅವರೇ ಆದಂಥ ಜಾತಿಯವಾರು ವಿಂಗಡಣೆ ಮಾಡಿ ಅನುದಾನಗಳನ್ನು ಹಂಚಿಕೆ ಮಾಡುವಂಥ ಒಂದು ಕಾಯ್ದೆಗಳು ಇದೆ. ಮತ್ತು ಆ ಅನುದಾನಗಳು ಮತ್ತು ಆ ಅನುದಾನಗಳ ಅಡಿಯಲ್ಲಿ ಬಂದಿರತಕ್ಕಂಥ ಎಲ್ಲ ಸಮುದಾಯಗಳಿಗೆ ಅಭಿವೃದ್ಧಿಗಾಗಿ ಒಂದು ಅನುದಾನಗಳು ಬರುತ್ತೆ. ಆದರೆ ಈ ಒಂದು ಭಾರತ ದೇಶದ ಕರ್ನಾಟಕ ರಾಜ್ಯದಲ್ಲಿ ಯಥೇಚ್ಛವಾಗಿ ಪಂಚಾಯತ್ ರಾಜ್ ಇಲಾಖೆಗೆ ಕೋಟ್ಯಾಂತರ ರೂಪಾಯಿಗಳ ಅನುದಾನಗಳು ಬರುತ್ತೆ. ಆ ಕೋಟ್ಯಾಂತರ ರೂಪಾಯಿ ಅನುದಾನಗಳು ಜಿಲ್ಲಾ ಪಂಚಾಯತ್ ಬಂದರೆ ಪಿ ಡಬ್ಲ್ಯೂ ಡಿ ಇಲಾಖೆಗೂ ಬರುತ್ತೆ, ಪಿ ಡಬ್ಲ್ಯೂ ಡಿ ಇಲಾಖೆಗೆ ಬಂದರೆ ಜಿಲ್ಲಾ ಪಂಚಾಯತ್ ಇಲಾಖೆಗೆ ಬರುತ್ತೆ. ಮತ್ತು ಅದಕ್ಕೆ ಆದಂತಹ ಒಟ್ಟಾರೆ ಟೋಟಲಿ ಎಕ್ಸಿಕ್ಯೂಟಿವ್ ಏನಿದೆ ಅಂದರೆ ಇ ಒ ಇ ಒ ಅಂಡರ್ ಬರ್ತಕ್ಕಂಥ ಇಲಾಖೆಗಳು ಸಂಪೂರ್ಣವಾಗಿ ಎಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟಂಥ ಬಂಗಾರಪೇಟೆ ತಾಲೂಕು ಪಂಚಾಯತಿಗೆ ಬರ್ತಕ್ಕಂಥ ಅನುದಾನ, ಅವರಿಂದ ಹಂಚಿಕೆ ಆಗಿರ್ತಕ್ಕಂಥ ಅನುದಾನಗಳು. ಆ ಅನುದಾನಗಳನ್ನು ಸರಿಯಾದ ರೀತಿಯಲ್ಲಿ ಬಳಸದೆ, ಬಳಕೆ ಮಾಡದೆ, ಸರಿಯಾದ ರೀತಿಯಲ್ಲಿ ಯುಟಿಲೈಸ್ ಮಾಡಲ್ಲ. ಯಾಕೆ ಮಾಡಲ್ಲ ಅಂತ ಹೇಳಿದ್ರೆ, ಈಗಿರ್ತಕ್ಕಂಥ ಬಂಗಾರಪೇಟೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ರವಿಕುಮಾರ್ ಅವರು, ರವಿರವರು ಅವರದೇ ಆದಂಥ ದರ್ಪದಲ್ಲಿ ಇವತ್ತಿನ ದಿವಸ ಸಂಪೂರ್ಣವಾಗಿ ಪಂಚಾಯತ್ಗಳು ಯಾವುದೇ ರೀತಿಯಾಗಿ ಅಭಿವೃದ್ಧಿ ಆಗದೆ ಪಂಚಾಯತ್ ಅನುದಾನಗಳನ್ನು ಇವರೇ ಕಬಳಿಸುವಲ್ಲಿ ವಿಶೇಷವಾಗಿ ಇವರೇ ಕಬಳಿಸ್ತಾ ಇದ್ದಾರೆ ಅನ್ನೋದಕ್ಕೆ ವಿಶೇಷ ನಮ್ಮ ಹತ್ರ ಸಾಕ್ಷ ಸಾಕ್ಷಿ ಆಧಾರಗಳಿದೆ. ಇವರೇ ಕಬಳಿಸ್ತಾ ಇದ್ದಾರೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ದಿಕ್ಕು ತಪ್ಪಿಸೋದು ಇವರೇ. ಕಾರಣ ಏನಂತಂದ್ರೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಇವರು ಹೇಳಿದ ರೀತಿಯಲ್ಲಿ ಪಂಚಾಯತಿ ಕಾರ್ಯವೈಖರಿಗಳನ್ನು ಮಾಡದೇ ಇದ್ದರೆ, ಕಾರ್ಯನಿರ್ವಹಿಸದೇ ಇದ್ದ ಪಕ್ಷದಲ್ಲಿ ಅವರನ್ನು ಬೇರೆಡೆಗೆ ವರ್ಗಾವಣೆ ಮಾಡುವುದರಲ್ಲಿ ಇವರು ಬಹಳ ನಿಸ್ಸೀಮರು. ಯಾಕೆ ಇವರೇನು ಜಿಲ್ಲಾ ಪಂಚಾಯತ್ ಕಾಯ್ದೆಗಳನ್ನು ಅಧ್ಯಯನ ಮಾಡಿಲ್ವೇನು? ಅಧ್ಯಯನ ಮಾಡಿರಬೇಕು. ಅದಕ್ಕೆ ಆದಂಥ ಇಲಾಖೆಗೆ ಬಂದಂಥವರು ಅಧ್ಯಯನ ಮಾಡಬೇಕು. ಆ ಕಾಯ್ದೆಗಳನ್ನು ಅಧ್ಯಯನ ಮಾಡಿ ಯಾವ ಪಂಚಾಯತ್ಗೆ ಎಷ್ಟು ಅನುದಾನಗಳು ಬರುತ್ತೆ, ಯಾವ ಅನುದಾನಗಳನ್ನು ಯಾವ ಹಳ್ಳಿಗಳಿಗೆ ಆ ಕಾಮಗಾರಿಗಳನ್ನು ಮಾಡಿದ್ರೆ ಹಳ್ಳಿ ಅಭಿವೃದ್ಧಿಯಾಗುತ್ತೆ ಅನ್ನುವಂಥದ್ದನ್ನು ಇವರು ಮನದಟ್ಟು ಮಾಡ್ಕೊಂಡಿರ್ಬೇಕು. ಮಾಡ್ಕೊಂಡಿದ್ದಾರೆ. ಆದರೂ ಕೂಡ ಉದ್ದೇಶಪೂರ್ವಕವಾಗಿ ಅಭಿವೃದ್ಧಿಗಳ ಹಳ್ಳಿಗಳನ್ನು ಅಭಿವೃದ್ಧಿ ಪಡಿಸಿದ್ರೆ ಇವ್ರಿಗೆ ನನಗೇನು ಬರುತ್ತೆ, ನಾನು ಯಾರು ಇವರನ್ನು ಶೇಕಡವಾರು ಅನುದಾನಗಳು, ಶೇಕಡವಾರು ಹಣ ಹಣವನ್ನು ಯಾರು ಇದು ಮಾಡ್ತಾರೆ ಗೊತ್ತಿಲ್ಲ. ಆದರೆ ಇವ್ರ ದರ್ಪ ಹೇಗಿರುತ್ತೆ ಅಂತ ಹೇಳಿದ್ರೆ, ಹೌದು ನಾನು ಒಬ್ಬ ಪ್ರಾಮಾಣಿಕ ಅಧಿಕಾರಿ ಎನ್ನುವಂಥ ರೀತಿಯಲ್ಲಿ ಇವರು ವರ್ತಿಸ್ತಾ ಇದ್ದಾರೆ. ಆದರೆ ಇವರು ವಂಚಿಸಿರ್ತಕ್ಕಂಥ ಹಣದೊಂದಿಗೆ ಇವರು ನಾನೆಲ್ಲ ಕಲೆಕ್ಟ್ ಮಾಡಿದ್ದೀನಿ, ನಾನು ಪುರಾವೆಗಳನ್ನು ಆಧರಿಸಿದ್ದೀನಿ. ಪುರಾವೆಗಳನ್ನು ಆಧರಿಸಿ ಇವರ ವಿರುದ್ಧವಾಗಿ ದಿನಾಂಕ ಇಪ್ಪತ್ತ ಇಪ್ಪತ್ತಾರು ಶುಕ್ರವಾರ ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳು.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.